ಬೀದಿ ನಾಯಿಗೆ ಹೆದರಿ ಬೈಕ್ ಸವಾರ ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ. ಇದು ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣ ಕುಂಬಾರ ಗಲ್ಲಿಯಲ್ಲಿ ನಡೆದಿರೋ ಘಟನೆ ಆಗಿದೆ. ನಲವತ್ನಾಲ್ಕು ವರ್ಷದ ವಿಶ್ವನಾಥ್ ಶಿರೋಳ ಮೃತ ದುರ್ದೈವಿ. ಕಳೆದ ಹದಿನೈದರಂದು ನಡೆದಿದ್ದಂಥ ಘಟನೆ, ಬಟ್ ಸ್ವಲ್ಪ ತಡವಾಗಿದ್ದು ಬೆಳಕಿಗೆ ಬರ್ತಾ ಇದೆ. ಸಾಮಾನ್ಯವಾಗಿ ಬೈಕ್ ಅಪಘಾತ ಅಂತ ಭಾವಿಸಲಾಗಿತ್ತು, ಓಕೆ ಇದೊಂದು ಆಕ್ಸಿಡೆಂಟ್ ಅಂತ. ಸಿ ಸಿ ಟಿವಿ ಕ್ಯಾಮರಾದಲ್ಲಿ ಸೆರೆಯಾಗಿರುವಂಥದ್ದು ಅಪಘಾತದ ದೃಶ್ಯ. ನಾಗಿ ಅಟ್ಟಿಸ್ಕೊಂಡು ಬರ್ತಾ ಇದ್ದಂತೆ ನಿಯಂತ್ರಣ ಕಳ್ಕೊಂಡ್ಬಿಟ್ಟಿದೆ ಬೈಕು. ನೇರವಾಗಿ ಮನೆಯ ಗೋಡೆಗೆನೆ ಬೈಕ್ ಡಿಕ್ಕಿ ಹೊಡೆದಿರೋದು. ಇದರಿಂದ ಇವರು ಸಾವನ್ನಪ್ಪಿದ್ದಾರೆ. ಅಥಣಿಯಲ್ಲಿ ಬೀದಿ ನಾಯಿಗಳ ಕಾಟಕ್ಕೆ ಇದೀಗ ಜನ ಬೇಸತ್ತು ಹೋಗಿದ್ದಾರೆ. ನೋಡಿ, ಬಹುತೇಕ ಗ್ರಾಮಗಳಲ್ಲಿ ಈ ಥರದೊಂದು ಪರಿಸ್ಥಿತಿ. ಬೀದಿ ನಾಯಿಗಳ ಹಾವಳಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ನಡ್ಕೊಂಡಂತೂ ಓಡಾಡೋಕ್ಕಾಗಲ್ಲ ಬಿಡಿ, ಬೈಕಲ್ಲಿ ಹೋಗ್ತಾ ಇದ್ರು ಈ ಥರ ಸಮಸ್ಯೆ. ನಾಯಿ ಅಟ್ಟಾಡಿಸ್ಕೊಂಡು ಬಂದಿದ್ದೆ, ಅವರು ಹೆದರ್ಕೊಂಡು ತುಂಬ ಸ್ಪೀಡಾಗಿ ಹೋಗಿದ್ದಾರೆ, ಬಟ್ ಕಂಟ್ರೋಲಿಗೆ ಸಿಕ್ಕಿಲ್ಲ, ಪ್ರಾಣನೇ ಹೋಗಿದೆ. ಸೊ ಈ ಕಾರಣಕ್ಕಾಗಿಯೇ ಆದಷ್ಟು ಬೇಗ ಕ್ರಮ ಕೈಗೊಳ್ಳಿ, ಕ್ರಮ ಕೈಗೊಳ್ಳಿ ಅಂತ ಹೇಳ್ತಾ ಇರೋದು. ನಾವು ಅಯ್ಯೋ ಪ್ರಾಣಿಗಳು ನಮಗಿಂತ ನಿಯತ್ ಜಾಸ್ತಿ, ಮನುಷ್ಯರಿಗಿಂತನೇ ವಾಸಿ, ಅವು ಏನು ಮಾಡಿಬಿಟ್ವು ಅನ್ನೋದಿದೆ, ಹೌದು. ಬಟ್ ಹಾಗಂತ ಈಗ ಮನುಷ್ಯರ ಪ್ರಾಣನೂ ಹೋಗ್ತಾ ಇದೆಯಲ್ಲ, ಯಾರು ಜವಾಬ್ದಾರಿ ಅವ್ರ ಮನೆಗೀಗ? ಯಾರು ಜವಾಬ್ದಾರಿ ವಹಿಸ್ಕೊಳ್ತಾರೆ ಅವ್ರ ಮನೆದೀಗ ಹೇಳಿ ನೋಡೋಣ.